ಒಂದು ಅದ್ಭುತವಾದ ಮುರುಕಿನ ರೆಸಿಪಿ, ತೇಂಗೋಳು ಅಂತ ಕೂಡ ಕರೀತಾರೆ. ತುಂಬ ಅಂದರೆ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಒಂದೇ ಒಂದು ಹಿಟ್ಟಿದ್ರೆ ಸಾಕು, ಅಕ್ಕಿ ಹಿಟ್ಟು ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಯಾವುದೇ ಥರದ ಬೇರೆ ಹಿಟ್ಟು ಬೇಕಿಲ್ಲ, ಅಷ್ಟು ಈಸಿಯಾಗಿ ಬರುತ್ತೆ. ಹೊಸಬ್ರು ಕೂಡ ಈಸಿಯಾಗಿ ಮಾಡ್ಬೋದಾದಂಥ ಒಂದು ಅದ್ಭುತವಾದ ರೆಸಿಪಿ. ಹಾಯ್, ನಮಸ್ತೆ, welcome back to my channel. ಹೊಸಬ್ರಾಗಿದ್ದರೆ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದಾಗ ನಿಮಗೆ ಚಿಕ್ಕ ಪುಟ್ಟ ಡೀಟೇಲ್ಸ್ ಎಲ್ಲ ಈಸಿಯಾಗಿ ಅರ್ಥ ಆಗುತ್ತೆ. ಆವಾಗ ನಿಮಗೂ ರೆಸಿಪಿ ಪರ್ಫೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ನಿಮಗೆ ಇಷ್ಟ ಆಗಿದರೆ ವಿಡಿಯೋ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಕೆಳಗಡೆ ಒಂದು ಹೈಪ್ ಬಟನ್ ಅಂತ ಬಂದಿದೆ, ದಯವಿಟ್ಟು ಅದನ್ನು ಪ್ರೆಸ್ ಮಾಡಿ. ನಮಗೆ ಇನ್ನೂ ಜಾಸ್ತಿ ಜನಕ್ಕೆ ರೀಚ್ ಆಗೋ ಥರ ಹೆಲ್ಪ್ ಮಾಡಿ. ಈಗ ಸಾಮಗ್ರಿಗಳು ಏನೇನು ಬೇಕು ಅಂತ ನೋಡ್ಕೊಂಬಿಡೋಣ. ಇಲ್ಲಿ ನಾನು ಅಕ್ಕಿ ಹಿಟ್ಟನ್ನು ಮೂರು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಗ್ರಾಮ್ ಲೆಕ್ಕದಲ್ಲೂ ತೋರಿಸ್ತಾ ಇದ್ದೀನಿ, ಕನ್ಫ್ಯೂಷನ್ ಆಗೋದು ಬೇಡ ಅಂತ. ಹಾಗೆಯೇ ಇಲ್ಲಿ ಬೆಣ್ಣೆ ತೊಗೋಬೇಕಾಗತ್ತೆ. ನಾನಿಲ್ಲಿ ಅರವತ್ತು ಗ್ರಾಮ್ ಅಷ್ಟು ಬೆಣ್ಣೆ ತೊಗೊಂಡಿದ್ದೀನಿ, ನಾಲ್ಕು ಟೇಬಲ್ ಸ್ಪೂನ್ ಬರುತ್ತೆ. ಇದನ್ನೆಲ್ಲ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಓಂ ಕಾಳನ್ನ ಈ ಥರ ಕೈಯಲ್ಲಿ ಉಜ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಕರಿ ಎಳ್ಳನ್ನು ತೊಗೊಂಡಿದ್ದೀನಿ. ನಿಮಗೆ ಕರಿ ಎಳ್ಳು ಇಷ್ಟ ಇಲ್ಲ ಅಂತ ಅಂದರೆ ಬಿಳಿ ಎಳ್ಳು ಕೂಡ ತೊಗೋಬೋದು. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಕಾಲು ಚಮಚದಷ್ಟು ಹಿಂಗೆ ಹಾಕ್ಕೋಬೇಕು. ಈ ರೆಸಿಪಿಗೆ ಬೆಣ್ಣೆ ಅಥವಾ ತುಪ್ಪನೇ ತೊಗೋಬೇಕಾಗತ್ತೆ. ಎಣ್ಣೆ ಹಾಕಿದ್ರೆ ಅಷ್ಟು ಗರ್ಗರಿಯಾಗಿ ಬರಲ್ಲ. ನಾರ್ಮಲಾಗಿ ಇದನ್ನು ಡಾಲ್ಡಾದಲ್ಲಿ ಮಾಡ್ತಾರೆ, ಅದಕ್ಕೋಸ್ಕರ ಅದು ಅನ್ಹೆಲ್ದಿ ಅಂತ ನಾನು ಬೆಣ್ಣೆ ಅಥವಾ ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಕಪ್ ಅಳತೆಲಿ ಮುಕ್ಕಾಲು ಕಪ್ ಬರುತ್ತೆ, ಟೇಬಲ್ ಸ್ಪೂನ್ ಅಳತೆಲಿ ನಾಲ್ಕು ಟೇಬಲ್ ಸ್ಪೂನ್ ಬರುತ್ತೆ. ನಾನಿಲ್ಲಿ ಫಸ್ಟು ಮೂರು ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ. ಕಮ್ಮಿ ಆದರೆ ಏನು ಪ್ರಾಬ್ಲಮ್ ಆಗುತ್ತೆ, ಜಾಸ್ತಿ ಆದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನೀಟಾಗಿ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ಒನ್ ಟೇಬಲ್ ಸ್ಪೂನ್ ಹಾಗೆ ಪಕ್ಕದಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಕಮ್ಮಿ ಆದರೆ ನಿಮಗೆ ಕೈಯಲ್ಲಿ ಮುಷ್ಟಿಲಿ ಬಿಗಿ ಹಿಡಿದಾಗ ಉಂಡೆ ಕಟ್ಟಲ್ಲ, ಉದುರುದ್ರಾಗತ್ತೆ. ಆವಾಗ ನಮಗೆ ಖಡಕ್ ಆಗಿಬಿಡತ್ತೆ. ನಿಮ್ಗೆ ಯಾವುದೇ ಆಗಲಿ, ನಿಪ್ಪೊಟ್ಟು, ಚಕ್ಲಿ, ಮುರುಕು ಯಾವುದೇ ಆಗಲಿ ನೋಡಿ, ಕೈಯಲ್ಲಿ ಈ ಥರ ಮುಷ್ಟಿ ಹಿಡಿದಾಗ ಇದು ಉಂಡೆ ಕಟ್ಟಲ್ಲ. ಇಷ್ಟು ಉದುರುದ್ರಾಗಿದ್ದರೆ ನಿಮಗೆ ಮುರುಕು ಗಟ್ಟಿಯಾಗಿಬಿಡತ್ತೆ, ಖಡಕ್ ಖಡಕ್ ಆಗುತ್ತೆ, ಗರ್ಗರಿ ಇರಲ್ಲ. ಇದನ್ನು ತೆಗೆದಿಟ್ಕೊಂಡಿರುವಂಥ ಇನ್ನೊಂದು ಟೇಬಲ್ ಸ್ಪೂನ್ ಬೆಣ್ಣೆ ನಾನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಜಾಸ್ತಿ ಹಾಕ್ಕೊಂಡ್ರೂ ಕೂಡ ತುಂಬ ಎಣ್ಣೆ ಕುಡಿಯುತ್ತೆ, ಆವಾಗ ನಿಮಗೆ ಮುರುಕು ಚೆನ್ನಾಗಿ ಬರಲ್ಲ. ಇದು ಒಂದು ಜ್ಞಾಪಕದಲ್ಲಿಟ್ಕೋಬೇಕು. ಆಮೇಲೆ ಕರ್ಕೊಳ್ಳೋದು, ಎಣ್ಣೆಲಿ ನಾವು ಯಾವ ಥರ ಫ್ರೈ ಮಾಡ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಈ ಥರ ಸಾಫ್ಟಾಗಿರಬೇಕು, ಆವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಉಪ್ಪು ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ನಾನು ಇನ್ನೊಂದು ಚೂರು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿದ್ದಿ ಮಿಕ್ಸ್ ಮಾಡ್ಕೊಳ್ಳಿ. ನಾರ್ಮಲ್ ಆಗಿರೋ ನೀರೇ, ಬಿಸಿನೀರಲ್ಲ, ಬಿಸಿನೀರೇನು ಹಾಕೋದು ಬೇಕಿಲ್ಲ. ನೀಟಾಗಿ ಮಿದ್ದು ಕಲಿಸ್ಕೋಬೇಕಾಗತ್ತೆ. ಈ ಮುರುಕಿಗೆ ಸ್ವಲ್ಪ ಸಾಫ್ಟಾಗಿರಬೇಕಾಗತ್ತೆ. ಗಟ್ಟಿ ಕಲಿಸ್ಕೊಂಬಿಟ್ರೆ ನಿಮಗೆ ಕಟ್ಟಾಗತ್ತೆ, ನಮಗೆ ನೀಟಾಗಿ ಒತ್ತಕ್ಕಾಗಲ್ಲ, ಮಧ್ಯೆ ಮಧ್ಯೆ ಕಟ್ಟಾಗ್ತಾ ಹೋಗುತ್ತೆ. ಸ್ವಲ್ಪ ಸಾಫ್ಟಾಗಿದ್ದರೆ ಆವಾಗ ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ.
ಈ ಥರ ಕಲಿಸ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಸ್ವಲ್ಪ ನೆನೆಯಕ್ಕೆ ಬಿಡಬೇಕು. ನೀವು ಪ್ರೆಸ್ ಮಾಡಿ ನೋಡಿದ್ರೆ ನೋಡಿ ಈ ಥರ ಸಾಫ್ಟಾಗಿರಬೇಕು. ನಿಮಗೆ ಅಕ್ಕಿ ಹಿಟ್ಟು ಚೆನ್ನಾಗಿರೋದು ತೊಗೊಂಡು ಈ ಥರ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು. ಈ ಮುರ್ಕಿಗೆ ಮಾತ್ರ ಸ್ವಲ್ಪ ಸಾಫ್ಟಾಗಿರಬೇಕು. ಚಪಾತಿ ಹಿಟ್ಟಿಗಿನ್ನ ನೋಡಿ ಈ ಥರ ಪ್ರೆಸ್ ಮಾಡಿದ್ರೆ ಸಾಫ್ಟಾಗಿರಬೇಕು. ಆವಾಗ ನಿಮಗೆ ಕಟ್ಟಾಗ್ದಿರ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಐದು ನಿಮಿಷ ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಉರಿನ ಮೀಡಿಯಮ್ ಟು ಹೈನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ, ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಈ ಥರ ಹೋಲಿರೋದು ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ನಾದ್ಕೊಂಡು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಲಿ ಕರ್ಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರು ಸ್ಕಿಪ್ ಮಾಡಿಬಿಟ್ಟು ಹಾಗೆ ಹೊಟ್ಟೋಗ್ತಾರೆ. ಅದಕ್ಕೋಸ್ಕರ ನೀವು ಉರಿ ತುಂಬ ಜಾಸ್ತಿ ಇಟ್ಕೊಂಡ್ರೂ ಒಳಗಡೆ ಬೇಯಲ್ಲ, ಉರಿ ತುಂಬ ಕಮ್ಮಿ ಇಟ್ಕೊಂಡ್ರೂ ಖಡಕ್ಕಾಗಿ ಎಣ್ಣೆ ಕುಡಿಯುತ್ತೆ. ಸೊ ಅದನ್ನು ಒಂಚೂರು ನೋಡ್ಕೊಳ್ಳಿ, ಆಮೇಲೆ ಬೇಕಾದರೆ ಸ್ಕಿಪ್ ಮಾಡ್ಬೋದು. ಅದಕ್ಕೋಸ್ಕರ ನೀವು ಈ ಥರ ಯಾವುದೇ ಶೇಪ್ ಹೊತ್ಕೊಂಡು ನೀಟಾಗಿ ಹಾಕ್ಬೋದು. ನಾನಿಲ್ಲಿ ಎರಡೂ ಥರ ತೋರಿಸಿದ್ದೀನಿ, ಡೈರೆಕ್ಟಾಗಿ ಎಣ್ಣೆಲಿ ಕರ್ಕೊಳ್ಳೋದು, ಹಾಗೆ ಹಾಗೆ ನಾರ್ಮಲಾಗಿ ಚಕ್ಲಿ ಎಲ್ಲ ಯಾವ ಥರ ಹಾಕ್ಕೊಳ್ತೀವಿ ಆ ಥರ. ಇದು ಎರಡೂ ಬರಲಿಲ್ಲ ಅಂತ ಅಂದರೆ ಲಾಸ್ಟಲ್ಲಿ ಚಮಚದ ಮೇಲೆ ಯಾವ ಥರ ಹಾಕೋದು ಅಂತ ಕೂಡ ತೋರಿಸಿದ್ದೀನಿ. ಯಾವ್ದು ಈಸಿ ಆಗುತ್ತೆ ನಿಮಗೆ ಆ ಥರ ಮಾಡ್ಕೋಬೋದು. ಉರಿನ ಚೆನ್ನಾಗಿ ಕಾದ ಮೇಲೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ತುಂಬ ಕಮ್ಮಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಎಣ್ಣೆ ಕುಡಿಯುತ್ತೆ. ಈ ನೊರೆ ಎಲ್ಲ ಕಮ್ಮಿ ಆಗ್ತಾಯಿದೆ ಅಂದಾಗ ನಿಮಗೆ ಬೆಂದಿದೆ ಅಂತ. ತುಂಬ ಕೆಂಪಕ್ಕೂ ಮಾಡ್ಕೊಳಕ್ಕೆ ಹೋಗಬೇಡಿ, ಆವಾಗ ಖಡಕ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ನಿಮಗೆ ಹಾಕೋದಕ್ಕೆ ಭಯ ಅಂದರೆ ಈ ಥರ ಚಮಚದ ಮೇಲೆ ಹಾಕ್ಕೊಂಡು ಕೂಡ ಹೊಸಬ್ರು ಟ್ರೈ ಮಾಡ್ಬೋದು. ಒಂದು ಸತಿ ಎಲ್ಲ ತಿರುಗಿಸ್ಬಿಟ್ಟು ಲೈಟ್ ಗೋಲ್ಡನ್ ಬ್ರೌನಲ್ಲಿ ತೆಗಿಬೇಕಾಗತ್ತೆ, ಇಲ್ಲ ಬೆಳ್ಳಕ್ಕೇ ತೆಗಿಬೇಕಾಗತ್ತೆ. ನೋಡಿ ಈ ಥರ ಬಬ್ಲಿಂಗ್ ಫುಲ್ಲು ನಿಂತ್ಬಿಡತ್ತೆ, ಆವಾಗ ತೆಗಿಬೇಕು. ಇದಕ್ಕಿಂತ ಜಾಸ್ತಿ ಮಾಡಿಕೊಂಡ್ರೆ ಖಡಕ್ ಆಗಿಬಿಡತ್ತೆ ನಿಮಗೆ. ನಂದು ಆ್ಯಕ್ಚುಲಿ ಇಲ್ಲಿ ಮೇಲ್ಗಡೆ ಇರೋದು ಸ್ವಲ್ಪ ಬ್ರೌನೇ ಆಗಿದೆ, ಇದಕ್ಕೆ ಮುಂಚೆನೇ ತೆಗಿಬೇಕಾಯಿತು. ಕೆಳಗಡೆ ಇರೋದು ಪರ್ಫೆಕ್ಟ್ ಆಗಿರುತ್ತೆ, ಎಷ್ಟು ಗರ್ಗರಿ ಬರುತ್ತೆ ಅದು. ತುಂಬಾ ಅದ್ಭುತವಾದ ರೆಸಿಪಿ, ಖಂಡಿತವಾಗ್ಲೂ ಟ್ರೈ ಮಾಡಿ. ತುಂಬಾ ಸಿಂಪಲ್ ಸಾಮಗ್ರಿಗಳಿರೋದ್ರಿಂದ ಈಸಿಯಾಗಿ ಮಾಡ್ಕೋಬೋದು. ಖಂಡಿತ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ಅದ್ಭುತವಾದ ರೆಸಿಪಿ, ಯಾವುದೇ ಕಾರಣಕ್ಕೂ ಫೇಲ್ ಆಗಲ್ಲ. ಹೊಸಬ್ರು ಕೂಡ ಈಸಿಯಾಗಿ ಮಾಡ್ಬೋದಾದಂಥ ರೆಸಿಪಿ. ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.